ಎಲ್ರಿಗೂ ನಮಸ್ಕಾರ. Samagra Sangama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೇನು sankranti ಹಬ್ಬ ಹತ್ರನೇ ಬರ್ತಾ ಇದೆ. ಸೂರ್ಯ ತನ್ನ ಪಥವನ್ನು ಬದಲಾವಣೆ ಮಾಡುವಂಥ ಕಾಲ. ಈ ಕಾಲದಲ್ಲಿ ನಮ್ಮ ಆರೋಗ್ಯದ ಮೇಲೆ, ನಮ್ಮ ಚರ್ಮದ ಮೇಲೆ ಒಂದಿಷ್ಟು ಬದಲಾವಣೆ ಆಗುತ್ತೆ. ಅವುಗಳನ್ನೆಲ್ಲ ಸರಿಪಡಿಸೋದಕ್ಕೋಸ್ಕರ ನಾವು ನಮ್ಮ ಆಹಾರವನ್ನು ಕೂಡ ಬದಲಾವಣೆ ಮಾಡಿಕೊಂಡು ಸೇವಿಸಬೇಕು. ಬದಲಾವಣೆ ಅಂತಂದರೆ ಜಾಸ್ತಿ ಎಣ್ಣೆ ಅಂಶ ಇರುವಂತಹ ಪದಾರ್ಥಗಳನ್ನು ನಾವು ಸೇವಿಸಬೇಕು. ಅಂದರೆ ಎಳ್ಳು, ಶೇಂಗಾ ಬೀಜ ಈ ಥರದ ಪದಾರ್ಥಗಳನ್ನು ನಾವು ಸೇವಿಸ್ತಾ ಇದ್ದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು sankrantiಯಲ್ಲಿ ಶೇಂಗಾ ಬೀಜ, ಎಳ್ಳು ಈ ಥರದ ಪದಾರ್ಥಗಳನ್ನು ಉಪಯೋಗಿಸಿ ಕುಸಿರೆಳ್ಳು ಅಂತ ಮಾಡಿಕೊಂಡು ಸೇವಿಸ್ತೀವಿ. ಆ ರೀತಿಯ ಕುಸಿರೆಳ್ಳನ್ನ ಹೇಗೆ ರೆಡಿ ಮಾಡೋದು ಅಂತ ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭ, ತುಂಬ ರುಚಿಯಾಗಿರುತ್ತೆ. ನೀವು ಸ್ನ್ಯಾಕ್ಸ್ ಥರನೂ ಅದನ್ನು ಉಪಯೋಗಿಸ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಎರಡರಿಂದ ಮೂರರಷ್ಟು ಒಣ ಕೊಬ್ಬರಿ ಕಾಯಿನ ಹಿಂದ್ಗಡೆ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಸಿಪ್ಪೆ ತೆಗೆದೇ ಇದ್ದರೂ ಪರವಾಗಿಲ್ಲ, ನಾನು ನೋಡೋಕೆ ಚೆನ್ನಾಗಿ ಕಾಣಲಿ ಅಂತ ಸಿಪ್ಪೆ ತೆಗೆದಿದ್ದೀನಿ. ಒಂದು ಬೌಲಷ್ಟು ಅದನ್ನು ನಾನು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದೇ ಅಳತೆಯಲ್ಲೇ ಬೆಲ್ಲನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾವು ಕೊಬ್ಬರಿ ಹಾಕಿರುವಂಥ ಪಾತ್ರೆಗೇ ಬೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮೂರನೇ ಪದಾರ್ಥ ಹುರಿಗಡಲೆ. ಹುರಿಗಡಲೆನೂ ಸಮ ಪ್ರಮಾಣದಲ್ಲೇ ತಗೊಂಡು ನಾವು ಕೊಬ್ಬರಿ ಮತ್ತು ಬೆಲ್ಲ ಹಾಕಿರೋ ಪಾತ್ರೆಗೆ ಹಾಕ್ಕೊಳ್ಳೋಣ. ನಂತರ ಅಷ್ಟೇ ಅಳತೆಯಲ್ಲೇ ಶೇಂಗಾ ಬೀಜನ ತಗೊಂಡು ಅದನ್ನು ಹುರಿದು ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ಅದನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ನಂತರ ಎಳ್ಳು, ಇದು ಇಂಪಾರ್ಟೆಂಟು, ಇದನ್ನು ಹಾಕಲೇಬೇಕು, ಇಲ್ಲ ಅಂದರೆ ಟೇಸ್ಟ್ ಇರೋದಿಲ್ಲ. ಎಳ್ಳನ್ನ ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೋಬೋದು. ನಾನಿಲ್ಲಿ ಬೇರೆ ಪದಾರ್ಥದ ಅರ್ಧದಷ್ಟನ್ನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಂಡು ನಾವಿಲ್ಲಿ ಹಾಕೋಬೇಕು. ನಂತರ ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಅದನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಅಂಗಡಿಗಳಲ್ಲಿ ಸಿಗುವಂತಹ ಕುಸಿರೆಳ್ಳು, ಅಂದರೆ ಅದು ಸ್ಟಾರ್ ಥರ ಇರುತ್ತೆ ನೋಡೋಕ್ಕೆ, ಅದನ್ನು ಕೂಡ ನಾವಿಲ್ಲಿ ಮಿಕ್ಸ್ ಮಾಡ್ಬೋದು. ಅದ್ರ ಜೊತೆಗೆ ಕಲರ್ ಕಲರ್ ಆಗಿರುವಂತಹ ಜೀರಿಗೆ ಪೆಪ್ಪರ್ಮೆಂಟ್ ಕೂಡ ನಾವಿಲ್ಲಿ ಮಿಕ್ಸ್ ಮಾಡ್ಕೋಬೋದು. ಎಲ್ಲ ಪದಾರ್ಥನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಎಣ್ಣೆ ಅಂಶ ಇರುವಂತಹ ಶೇಂಗಾ ಬೀಜ, ಎಳ್ಳು ಮತ್ತು ಒಣ ಕೊಬ್ಬರಿ ಇವೆಲ್ಲ ಇದೆ. ಇವು ನಮ್ಮ ಚರ್ಮದ ರಕ್ಷಣೆ ಮಾಡುತ್ತೆ. ಅದ್ರ ಜೊತೆಗೆ ಬೆಲ್ಲ ಹಾಕಿದ್ದೀವಿ. ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಂಟೆಂಟ್ನ ಜಾಸ್ತಿ ಮಾಡುತ್ತೆ. ರುಚಿಗೋಸ್ಕರ ಹುರಿಗಡಲೆ ಹಾಕಿದ್ದೀವಿ. ಅದ್ರ ಜೊತೆಗೆ ಶಾಪಲ್ಲಿ ಸಿಗುವಂತಹ ಕುಸಿರೆಳ್ಳು ಹಾಕಿದ್ದೀವಿ. ಕಲರ್ಫುಲ್ ಆಗಿರುವಂತಹ ಎಳ್ಳಿನ ಅಥವಾ ಸೋಂಪು ಕಾಳು ಹಾಕಿರುವಂತಹ ಪೆಪ್ಪರ್ಮೆಂಟ್ ಹಾಕಿದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ, ರುಚಿ ಹೇಗಿತ್ತು ಅಂತ ತಿಳಿಸಿ. ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.